ಇವತ್ತು ಶಿರ್ಮಳ್ಳಿ ಗ್ರಾಮದಲ್ಲಿ ನಾವೊಂದು ಆಂತರಿಕ ಸಭೆಗೆ ನಾವೆಲ್ಲ ಸೇರಿದ್ವಿ. ಅಲ್ಲಿ ಆವಾಗ ನಮಗೆ ವಿಚಾರ ತಿಳಿದುಪಟ್ಟಿದ್ದೇನಂತ ಹೇಳಿದ್ರೆ, ಇತ್ತೀಚೆಗೆ ಏನು ಮೈಕ್ರೋ ಫೈನಾನ್ಸ್ ಹಾವಳಿ ನಡೀತಾ ಇದೆ, ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ಆ್ಯಂಡ್ ಎಷ್ಟೋ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಆ್ಯಂಡ್ ಎಲ್ಲ ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸಾಲ ತಗೊಂಡು ಅದನ್ನು ತೀರ್ಸೋಕ್ಕಾಗದಿರ ಈ ಮೈಕ್ರೋ ಫೈನಾನ್ಸ್ ಅವರು ಕೊಡುವಂಥ ಒಂದು ಹಾವಳಿಗೆ ಮನೆ ಬಿಟ್ಟು ಹೋಗ್ತಾ ಇರೋದನ್ನು ಮತ್ತು ಇಡೀ ಗ್ರಾಮಗಳೇ ಬೀಗ ಹಾಕೊಂಡು ಹೋಗ್ತಾ ಇರೋ ವಿಚಾರಗಳನ್ನೆಲ್ಲ ನಾವು ಕೇಳಿದ್ದೀವಿ, ಓದಿದ್ದೀವಿ. ಅದೇ ರೀತಿಯಾದ ಒಂದು ಘಟನೆ ಈ ಊರಿನಲ್ಲಿ ನಡೆದಿದೆ ಅಂತ ವಿಚಾರ ಗೊತ್ತಾಯಿತು. ಅದು ಹೇಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಇವತ್ತು ಈ ಮನೆ ಏನು ತಾವು ನೋಡ್ತಾ ಇದ್ದೀರಿ, ಇದು ಪ್ರಭು ಅನ್ನೋ ಒಂದು ಅರವತ್ತ ಎರಡು ವರ್ಷ, ಅಂದರೆ ಎರಡು ವರ್ಷದ ಹಿಂದೆಗಡೆ ಅರವತ್ತೆರಡು ವರ್ಷ ಇರುವಂಥ ಒಂದು ವ್ಯಕ್ತಿಗೆ ನಾಲ್ಕು ಕಾಲು ಲಕ್ಷ ಸಾಲ ಕೊಡುತ್ತೆ. ಯಾವುದೋ ಒಂದು I I L and F L ಹಾಂ I I F L ಅನ್ನೋ ಒಂದು ಫೈನಾನ್ಸ್ ಕಂಪ್ನಿ ಅರವತ್ತೆರಡು ವರ್ಷ ವಯಸ್ಸಿನ ವೃದ್ಧರಿಗೆ, ಅವರು ಕೃಷಿನೂ ಮಾಡ್ತಾ ಇಲ್ಲ ಆ್ಯಂಡ್ ಕೃಷಿ ಕಾರ್ಮಿಕರು ಕೂಲಿ ಕೆಲಸಕ್ಕೂ ಹೋಗೋಕ್ಕಾಗದೇ ಇರುವಂಥ ಒಂದು ವ್ಯಕ್ತಿಗೆ ನಾಲ್ಕು ಕಾಲು ಲಕ್ಷ ಲೋನ್ ಕೊಡ್ತಾರೆ. ಅದಕ್ಕೆ ಜೊತೆಗೆ ಅವ್ರ ಮಗ, ಅವನು ಏನು ಕೃಷಿ ಕೂಲಿ ಕಾರ್ಮಿಕ ಮಾ ಕಾರ್ಯ ಅದು ಕೃಷಿ ಕೂಲಿ ಮಾಡ್ತಾ ಇದ್ದಾನೆ, ಅವನ್ನ ಸೇರಿಸ್ಕೊಂಡು ನಾಲ್ಕು ಕಾಲು ಲಕ್ಷ ಇವರಿಗೆ ಲೋನ್ ಕೊಟ್ಟಿದ್ದಾರೆ. ಕಟ್ಟಕ್ಕಾಗಿಲ್ಲ ಅನ್ನೋ ವಿಚಾರಕ್ಕೆ ಕೊನೆಗೆ ನಂತರ ದಿನಗಳಲ್ಲಿ ಏನು ಮಾಡಿದ್ದಾರೆ, ಕಂತು ಕಟ್ಟದಲ್ಲಿ ಮನೆ ಹರಾಜು ಮಾಡಲಾಗುತ್ತದೆ ಅಂತೇಳಿ ಒಂದು ದೊಡ್ಡ ಇದಾಗಿ ಬರೆದು ಇವ್ರಿಗೆ ಈ ರೌಡಿಗಳ ಥರ ಏನು ಬರ್ತಾರೆ ಇವರು ರಿಕವರಿ ಮಾಡೋರು, ಅವ್ರಗಳ ಕೈಲೆಲ್ಲ ಬೆದರಿಕೆ ಹಾಕಿ ಎಲ್ಲ ಮಾಡಿಸಿದ್ದಾರೆ. ಇವರು ಭಯ ಬಿದ್ದು ಬೀಗ ಹಾಕೊಂಡು, ಮನೆ ಬೀಗ ಹಾಕ್ಕೊಂಡು ವಯಸ್ಸಾಗಿರೋ ಅಪ್ಪ ಅಮ್ಮನ ಕರ್ಕೊಂಡು, ಮತ್ತು ಎರಡು ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ, ಒಂದು ಕೈಗೂಸೋದು, ಇನ್ನೊಂದು ಎಷ್ಟು ವಯಸ್ಸು ಈ ಮಗುಗೆ ಮೂ ಕಾಕತಾಳೀಯ ಎಂಬಂತೆ ನಾವು ಇಲ್ಲಿ ನಮ್ಮ ಒಂದು ಆಂತರಿಕ ಸಭೆಯಲ್ಲಿ ಸೇರಿದ್ವಿ.
ಮೂರು ವರ್ಷ.
ಅವ್ರಿಗೂ ಮಾಹಿತಿ ಗೊತ್ತಾಗಿ ನಮ್ಮ ಹತ್ರ ಬಂದು ಸಹಾಯ ಕೇಳಿದ್ರು. ನಾಳೆ ಈ ಗ್ರಾಮದಲ್ಲಿ ಹಬ್ಬ ಇದೆ ಅಂತ ಕೇಳ್ಪಟ್ವಿ. ಹಾಗಾಗಿ ಆ ಮನೆಗೆ ಅವ್ರನ್ನ ವಾಪಸ್ಸು ಸೇರ್ಸೋದಕ್ಕೆ ಇಲ್ಲಿ ಏನು ಈ ಥರ ಎಲ್ಲ ಬರೆದಾಕಿದ್ರಲ್ಲ ಗೋಡೆ ಮೇಲೆ, ಇದಕ್ಕೆ ನಾವು ಬಣ್ಣ ಹೊಡೆದು ಇವ್ರು ಮಾಡ್ತಾ ಇರೋ ಏನು ಪ್ರಕ್ರಿಯೆ ಏನಿದೆ, ನಾವು ಸಾಲ ಕೊಟ್ಟಿರೋರಿಗೆ ಸಾಲ ಈಸ್ಕೋಬೇಡಿ ಅಂತ ನಾವು ಹೇಳಲ್ಲ, ಅಥವಾ ಸಾಲ ತಗೊಂಡಿರೋರಿಗೆ ಕಟ್ಟಬೇಡಿ ಅಂತಲೂ ಹೇಳಲ್ಲ. ಅದು ತಪ್ಪಾಗುತ್ತೆ ಅನ್ನೋದು ನಮಗೂ ಗೊತ್ತು. ಸಾಲ ತಗೊಂಡ್ಮೇಲೆ ತೀರಿಸ್ಬೇಕು, ಸತ್ಯ ಅದು. ಆದರೆ ಸಾಲನ ವಾಪಸ್ ತಗೊಳ್ಳೋ ಒಂದು ಪ್ರಕ್ರಿಯೆ ನೀವೇನು ಮಾಡ್ತಾ ಇದ್ದೀರಲ್ಲ, ಈ ರೌಡಿಸಮ್ ಉಪಯೋಗಿಸೋದು, ಈ ಥರ ಮನೆ ಗೋಡೆಗಳ ಮೇಲೆಲ್ಲ ಬರೆದು ಅವ್ರಿಗೆ ಅವಮಾನ ಮಾಡೋದು, ಮತ್ತು ಅವ್ರಿಗೆ ಮಾನಸಿಕವಾಗಿ ಕಿರುಕುಳಗಳೇನು ಕೊಡ್ತಾ ಇದ್ದೀರಲ್ಲ, ಇದು ಸರಿ ಇಲ್ಲ. ಇದು ನಿಮ್ಮ ರೀತಿ ನೀತಿಗಳು ಸರಿಗಿಲ್ಲ. ಮುಂದಿನ ದಿನಗಳಲ್ಲಿ ಏನಾದರೂ ತಿದ್ದುಕೊಳ್ಳಿಲ್ಲ ಅಂತಂದರೆ ಈ ಥರ ಬರವಣಿಗೆಗಳನ್ನ ನಿಮ್ಮ ಬ್ಯಾಂಕಿನ ಮೇಲೆ ಬರೀಬೇಕಾಗತ್ತೆ. ಬಂದು ನಾವು ಈ ಬ್ಯಾಂಕ್ನ ಮುಟುಗೋಲಾಕತ್ತೀವಿ, ಈ ಬ್ಯಾಂಕ್ನ ಹರಾಜಾಗ್ತೀವಿ ಅಂತ ಆವಾಗ ನಿಮಗೆ ಮರ್ಯಾದೆಗಳು ಗೊತ್ತಾಗ್ತದೆ. ಒಂದು ಮರ್ಯಾದೆ ಹೋಗೋದು ಹೆಂಗೆ ಅನ್ನೋದು ಗೊತ್ತಾಗಬೇಕು ಅಂತಂದರೆ ನಿಮ್ಮ ಕಚೇರಿಗಳ ಮೇಲೆ ಅಥವಾ ನಿಮ್ಮ ಮನೆಗಳ ಮೇಲೆ ಈ ಥರ ಯಾರು ಬಂದು ಬರೀಬೇಕು. ಈ ಕೆಟ್ಟ ಪ್ರವೃತ್ತಿನ ಬಿಟ್ಟು ನೋಡ್ರಿ, ಬೇರೆ ಜನಗಳೆಲ್ಲ ಅವನು ಆಸ್ತಿ ಮಾಡೋದಕ್ಕೆ, ಶೋಕಿ ಮಾಡೋದಕ್ಕೆ ಸಾಲ ಮಾಡ್ತಾನೆ, ಕಾರ್ ತಗೋತಾನೆ ಸಾಲ ಮಾಡ್ತಾನೆ, ಮನೆ ಕಟ್ಟೋಕ್ಕೆ ಸಾಲ ಮಾಡ್ತಾನೆ, ಅವನು ಸ್ವಾರ್ಥಕ್ಕೆ ಮಾಡ್ತಾನೆ. ದೇಶಕ್ಕೆ ಊಟ ಹಾಕೋಕ್ಕೆ ಸಾಲ ಮಾಡಿಬಿಟ್ಟು ಆ ಸಾಲ ತೀರಿಸ್ಬಿಟ್ಟು ತಾನು ಬದುಕೋದು ರೈತ ಒಬ್ಬನೇ. ಇವತ್ತು ಆ ರೈತನ ಸಾಯಿಸ್ತಾ ಇದ್ದೀರ ನೀವು. ಸರ್ಕಾರಗಳು ಹಂಗೆ ಇದ್ದಾವೆ.
ಈ ದೇಶದಲ್ಲಿ ಅರವತ್ತು ಪರ್ಸೆಂಟ್ ಜನಸಂಖ್ಯೆ ರೈತರಿದ್ದಾರೆ, ರೈತಾಪಿ ವರ್ಗ ಇದೆ ಮತ್ತು ಕೃಷಿಗೆ ಸಂಬಂಧಪಟ್ಟಂತಹ ಜೀವನ ಮಾಡ್ತಾ ಇರುವಂಥ ಜನ ಇದ್ದಾರೆ. ಅವ್ರುಗಳಿಗೋಸ್ಕರ ನೀವು ಮಾಡಿದಂಥ ಕೃಷಿ ಕಾಯ್ದೆ ಕಾನೂನನ್ನ ಸುಗ್ರೀವಾಜ್ಞೆಯಲ್ಲಿ ಪಾಸ್ ಮಾಡೋಕ್ಕಾಗತ್ತೆ ನಿಮಗೆ. ಆದರೆ ಇದನ್ನು ಒಂದು ಸುಗ್ರೀವಾಜ್ಞೆ ಸೈನ್ ಮಾಡೋದಕ್ಕೆ ರಾಜ್ಯಪಾಲರಿಗಾಗಲ್ಲ. ನಿಮ್ಮ ದರಿದ್ರ ರಾಜಕಾರಣ ಏನೇ ಇರಲಿ, ಆದರೆ ರೈತ ಚಳುವಳಿ, ರೈತ ಸಂಘಟನೆ ಯಾವತ್ತೂ ಸಾಮಾಜಿಕ ಚಳುವಳಿಯಾಗಿ ಸಮಾಜದಲ್ಲಿ ಯಾರಿಗೆಲ್ಲ ಈ ಥರ ನೀವು ಕಾನೂನು ಬಾಹಿರವಾಗಿ ಕೆಲಸಗಳನ್ನ ಮಾಡ್ತೀರಿ ಅಂತ ಕಡೆಲ್ಲ ನಾವು ಧ್ವನಿ ಎತ್ತೀವಿ. ನೀವೇನು ಕಾನೂನು ಬಾಹಿರವಾಗಿ ಕೆಲಸ ಮಾಡಿರ್ತೀರಾ ಅಲ್ಲಿ ಕಾನೂನನ್ನು ಸರಿಪಡಿಸೋದಕ್ಕೆ ಇಂಥ ಒಂದು ಹೋರಾಟಗಳನ್ನ ಹಾಕೋತೀವಿ. ಇವತ್ತು ಇಲ್ಲಿ ಬರ್ದಿರೋದಕ್ಕೆಲ್ಲ ಬಣ್ಣ ಹೊಡೆದು ಆ ಏನು ನೊಂದ ಕುಟುಂಬ ಇದೆ ಅವ್ರಿಗೆ ಬೀಗ ತೆಗೆದು ಅವ್ರ ಮನೆಗೆ ಕಳಿಸುವಂಥ ಕೆಲಸ ನಾವು ಇವತ್ತು ಮಾಡ್ತಾ ಇದ್ದೀವಿ.
ಸಾಮೂಹಿಕ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.